ಹಾವೇರಿ ಜಿಲ್ಲೆಯಲ್ಲಿ ದಿನಕ್ಕೆ 1,60,000 ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಪ್ರಯಾಣಿಸುತ್ತಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಸರಾಗವಾಗಿ ನಡೆದಿದೆ. ಗೃಹಜ್ಯೋತಿ ಯೋಜನೆಯಲ್ಲಿ ಯಾವುದೇ ತೊಂದರೆಗಳು ಕಂಡು ಬರ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 3,55,000 ಫಲಾನುಭವಿಗಳು ನೋಂದಣಿಯಾಗಿದ್ದು, ಅದರಲ್ಲಿ 1,000 ಜನಕ್ಕೆ ತೊಂದರೆಯಿಂದ ಪರಿಹಾರ ಬಂದಿಲ್ಲ. 99%ರಷ್ಟು ಗೃಹಲಕ್ಷ್ಮಿ ಯೋಜನೆ ಸರಾಗವಾಗಿ ನಡೆದಿದೆ. ಯುವನಿಧಿ ಯೋಜನೆಯಲ್ಲಿ 3,000 ಫಲಾನುಭವಿಗಳು ರಿಜಿಸ್ಟರ್ ಮಾಡಿಕೊಂಡಿದ್ದು, ಕಾರ್ಯ ಪ್ರಾರಂಭವಾಗಲಿದೆ ಅಂತ ಜಿಲ್ಲಾಧಿಕಾರಿ ರಘುನಂದನ್ ಮೂರ್ತಿ ತಿಳಿಸಿದರು. ಶಿಗ್ಗಾವಿ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಸಭಾಭವನದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ವತಿಯಿಂದ ಹಮ್ಮಿಕೊಂಡ ಜನತಾ ದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 90%ರಷ್ಟು ಸರಿಯಾಗಿ ನಡೆದಿದೆ. ಉಳಿದ ಅರ್ಜಿದಾರರು ಸಿಡಿಪಿಒ ಆಫೀಸ್ಗೆ ಭೇಟಿ ನೀಡಿ ತಮ್ಮ ಅರ್ಜಿಯನ್ನು ಸರಿಪಡಿಸಿಕೊಳ್ಳಬೇಕು. ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಹಲವಾರು ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಈ ಅರ್ಜಿಗಳನ್ನು 15 ದಿನಗಳಲ್ಲಿ ಸರಿಪಡಿಸಬೇಕು, ಕಾಲಮಿತಿಯಲ್ಲಿ ಪರಿಹಾರ ಒದಗಿಸಬೇಕು. ಶಿಗ್ಗಾವಿ ತಾಲೂಕಿನಲ್ಲಿ ಬಿದ್ದ ಮನೆಗಳಿಗೆ ಪರಿಹಾರ, ಜಮೀನು ಹಾಗೂ ಸ್ಮಶಾನಗಳಿಗೆ ದಾರಿ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಸೇರಿದಂತೆ ಹಲವು ವಿಷಯಗಳಿಗೆ ಸಾರ್ವಜನಿಕರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಐಪಿಜಿಎಸ್ಆರ್ ತಂತ್ರಾಂಶದಲ್ಲಿ ಸಾರ್ವಜನಿಕರ ಅರ್ಜಿಗಳನ್ನು ಸ್ವೀಕರಿಸಲಾಗಿದ್ದು, ಹಲವಾರು ಅರ್ಜಿಗಳು ಸೇರಿ ಒಟ್ಟು 110 ಅಧಿಕ ಅರ್ಜಿಗಳು ಸಲ್ಲಿಕೆಯಾಗಿವೆ ಅಂತ ತಿಳಿಸಿದ್ದಾರೆ.
ಶಿಗ್ಗಾಂವ್ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ವಿ. ಈ ದಿನ ಇವಾಗಿನವರೆಗೂ ಒಂದು ಅಂದಾಜು ಒಂದು 100ರಿಂದ 110 ಅರ್ಜಿಗಳು ಬಂದಿದೆ. ಇನ್ನೂ ಹಲವಾರು ಅರ್ಜಿದಾರರು ಹೊರಗಡೆ ಇದ್ದಾರೆ. ಅವರೆಲ್ಲರದು ಅರ್ಜಿ ಸ್ವೀಕೃತಿನೂ ಮುಂದುವರಿಯುತ್ತೆ. ಇಲ್ಲಿ AC, tahsildar, EO ಇನ್ನೂ ಇಲ್ಲೇ ಇರ್ತಾರೆ. ಅವರೆಲ್ಲ ಅರ್ಜಿಗಳನ್ನು ನಾವು ಸ್ವೀಕಾರ ಮಾಡ್ತೀವಿ. ಬಂದಿರೋ ಅರ್ಜಿಗಳನ್ನೆಲ್ಲ 15 ದಿನದೊಳಗಡೆನೆ ವಿಲೇವಾರಿ ಮಾಡೋದಕ್ಕೆ ಏನು ಕ್ರಮ ತಗೋಬೇಕು, ಅದು ಎಲ್ಲ ಅಧಿಕಾರಿಗಳು ತಗೊಂತಾರೆ. ಈಗೇನು 110 ಅರ್ಜಿಗಳು ಬಂದಿತ್ತು, ಅದರಲ್ಲಿ ನಾವು ಮುಖ್ಯವಾಗಿ ಕಂಡಂತ ಅರ್ಜಿಗಳ ವಿಚಾರವಾಗಿ ಒಂದು ಮನೆ ಬಿದ್ದಿದ್ದ ಪ್ರಕರಣಗಳ ಬಗ್ಗೆ ಬಹಳಷ್ಟು ಅರ್ಜಿಗಳು ಬಂದಿದೆ. ಮನೆ ಬಿದ್ದ ಪ್ರಕರಣಗಳಿಗೆ ಈಗಾಗಲೇ ಒಂದು ವೆರಿಫಿಕೇಶನ್ ಮಾಡಿಬಿಟ್ಟು ತಹಸೀಲ್ದಾರ್ ವರದಿಗಳು ಸಲ್ಲಿಸಿದ್ದಾರೆ. ಅದರಲ್ಲಿ ಯಾವ್ದಾನ ಕರೆಕ್ಟ್ ಆಗಿತ್ತು ಅಂದ್ರೆ ಅದನ್ನ ಎಲ್ಲ ನಾವು ಆಗ್ಲೇ ನಿಗಮಕ್ಕೆ ಕಳಿಸಿರ್ತೀವಿ. ಇನ್ನೂ ಯಾವ್ದಾನ ಕಳಿಸೋದು ಬಾಕಿ ಇದ್ರು ಅದಾಗ್ಲೇ ಕಳಿಸಿದೀವಿ ಅಂತ ಅನ್ಕೊಂಡಿದ್ವಿ. ಬಾಕಿ ಇದೆಯಾ? ವೆರಿಫಿಕೇಶನ್ ಪ್ರೊಸೆಸ್ ಮುಗ್ದಿದೆ. ನಿಗಮದ ಹಂತದಲ್ಲಿ ಇನ್ನೂ ಅನುಮೋದನೆ ಆಗೋದು ಬಾಕಿ ಇರುತ್ತೆ. ಅವ್ರಿಗೆ ಇನ್ನೊಂದು ರಿಮೈಂಡರ್ ಲೆಟರ್ ಬರಿತೀವಿ. ಎರಡನೇದು ನಮಗೆ ಬಂದಿದ್ದು ದಾರಿ ಸಮಸ್ಯೆ ವಿಚಾರವಾಗಿ ಬಂತು. ದಾರಿ ಸಮಸ್ಯೆ ವಿಚಾರವಾಗಿ ಈ ಸಭೆ ನಡೆದ.